ವೀಕ್ಷಕರೇ ನಮಸ್ಕಾರ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆಗೊಂಡು ಹೆಚ್ಚು ಕಡಿಮೆ ಒಂದು ವರ್ಷ ಕಳೆದಿದೆ. ನೋಡಿ, ರಾಜ್ಯಾಧ್ಯಕ್ಷರಾಗಿರುವ BY Vijayendra ವಿರುದ್ಧ, ಅದೇ ರೀತಿ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ವಿರುದ್ಧ, ಹಾಗೆ ಪಕ್ಷಕ್ಕೆ ಮುಜುಗರ ತರುವಂತಹ ಹೇಳಿಕೆ ನೀಡುತ್ತಿದ್ದ ಹಿನ್ನೆಲೆಯಲ್ಲಿ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಅಂದ್ರೆ ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಮತ್ತೆ ಮರಳಿ ಯತ್ನಾಳ್ ಅವರು ಬಿಜೆಪಿಗೆ ಬರ್ತಾರೆ ಎಂಬ ಮಾತುಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಚರ್ಚೆಯಾಗ್ತಿದೆ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೀಡುತ್ತಿರುವ ಹೇಳಿಕೆಯಿಂದಾಗಿ ಇಂಥದ್ದೊಂದು ಚರ್ಚೆ ರಾಜಕೀಯ ವಲಯದಲ್ಲಿ ನಡೆಯುತ್ತಿದೆ. ಅಷ್ಟೇ ಅಲ್ಲ, ಕಳೆದ ಗುರುವಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೀಡಿದ ಹೇಳಿಕೆಯಿಂದಾಗಿ ಇಂಥದ್ದೊಂದು ಚರ್ಚೆಗೆ ಮತ್ತಷ್ಟು ಜೀವ ಬಂದಿದೆ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮರಳಿ ಬಿಜೆಪಿಗೆ ಸೇರ್ಪಡೆ ಮಾಡುವುದಕ್ಕೆ ಹೈಕಮಾಂಡ್ ತೀರ್ಮಾನಿಸಿತ? ಹಾಗೆ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರ ನಡೆ ಏನು? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷಕ್ಕೆ ಮರಳಿದ್ರೆ ಇದು ಪಕ್ಷಕ್ಕೆ ಲಾಭವಾ ನಷ್ಟವಾ? ವೀಕ್ಷಕರೇ, ಹಿರಿಯ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಗುರುವಾರ ನೀಡಿದಂತಹ ಒಂದು ಹೇಳಿಕೆಯಿಂದಾಗಿ ಅವರು ಮರಳಿ ಬಿಜೆಪಿಗೆ ಸೇರ್ಪಡೆಯಾಗ್ತಾರಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಅಷ್ಟಕ್ಕೂ ಯತ್ನಾಳ್ ಅವರು ಗುರುವಾರ ನೀಡಿದಂತಹ ಹೇಳಿಕೆಯಾದ್ರೂ ಏನು? ನೋಡಿ, ಅವರು ಮಾತನಾಡ್ತಾ ಹೇಳ್ತಾರೆ, 2026 ಯಾರಿಗೆ ಶುಭ ತರುತ್ತೋ ಮತ್ತಾರಿಗೆ ಅಶುಭ ತರುತ್ತೋ ಗೊತ್ತಿಲ್ಲ, ಅದೇ ರೀತಿ ಯಾರು ಮನೆಗೆ ಹೋಗ್ತಾರೋ ಮತ್ತೆ ಯಾರು ಮೇಲೆ ಹೋಗ್ತಾರೋ ಎಂಬುದು ಗೊತ್ತಿಲ್ಲ ಅಂತ ವ್ಯಂಗ್ಯಭರಿತವಾಗಿ ಮಾತನ್ನು ಕೂಡ ಆಡಿದ್ದಾರೆ. ಅಷ್ಟೇ ಅಲ್ಲ, ಮುಂದುವರಿದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದಂತ ಯತ್ನಾಳ್ ಅವರು, ನೋಡಿ, ಬೆಳಗಾವಿ ಅಧಿವೇಶನದ ವೇಳೆ ಹಲವು ಬಿಜೆಪಿ ಶಾಸಕರು ಬಂದು ಮರಳಿ ಬಿಜೆಪಿಗೆ ಬರುವಂತೆ, ಮರಳಿ ಪಕ್ಷಕ್ಕೆ ಬರುವಂತೆ ತಮಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ, ಮನವಿ ಮಾಡಿದ್ದಾರೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿರುವುದು ಬಿಜೆಪಿಯಲ್ಲಿ ಕೂಡ ಒಂದಷ್ಟು ಚರ್ಚೆಯಾಗ್ತಿದೆ. ಯತ್ನಾಳ್ ಅವರು ಮರಳಿ ಬಿಜೆಪಿಗೆ ಬರ್ತಾರಾ? ನೋಡಿ ವೀಕ್ಷಕರೇ, ಮೊದಲನೇದಾಗಿ ಬಹುತೇಕ ಸಂದರ್ಭದಲ್ಲಿ ನೋಡಿ, ಚುನಾವಣೆ ಹೊತ್ತಿನಲ್ಲೇ ಪಕ್ಷ ಬಿಟ್ಟು ಹೋದಂತ ನಾಯಕರನ್ನು, ಉಚ್ಚಾಟಿತಗೊಂಡಂತ ನಾಯಕರನ್ನು ಪುನಃ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಚುನಾವಣೆ ಸಂದರ್ಭವೇ ನಡೆಯುತ್ತೆ. ಆದ್ರೆ ಸದ್ಯಕ್ಕೆ ಕರ್ನಾಟಕದಲ್ಲಿ ಸ್ಥಳೀಯ ಚುನಾವಣೆಗಳು ಬಿಟ್ಟರೆ ವಿಧಾನಸಭೆ ಚುನಾವಣೆ ಇನ್ನೂ ದೂರವಿದೆ. ಲೋಕಸಭೆ ಚುನಾವಣೆ 2029ಕ್ಕೆ ನಡೆಯಲಿದೆ. ಬಹುತೇಕ ಚುನಾವಣೆ ಇನ್ನೂ ದೂರ ಇರುವ ಹಿನ್ನೆಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ಬಿಜೆಪಿಯಲ್ಲಿ ಕೆಲವರು ಶಾಸಕರು ಪಕ್ಷಕ್ಕೆ ಮರಳಿ ಬರುವಂತೆ ಒಂದು ಆಹ್ವಾನ ಕೊಡ್ತಿದ್ದಾರೆ, ಮನವಿ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದರಿಂದ ಇಂಥದ್ದೊಂದು ಚರ್ಚೆ ಹುಟ್ಟಿಕೊಂಡಿದೆ. ಬಹುತೇಕ ಬಿಜೆಪಿಯ ಹೈಕಮಾಂಡ್ ನಾಯಕರು ಸದ್ಯದ ಮಟ್ಟಿಗೆ ಯತ್ನಾಳ್ ಅವರನ್ನು ಮರಳಿ ಪಕ್ಷಕ್ಕೆ ಕರೆತರುವ ನಿಟ್ಟಿನಲ್ಲಿ ಅಂಥದ್ದೊಂದು ಯಾವ ತೀರ್ಮಾನ ಕೂಡ ಕೈಗೊಳ್ಳುವ ಸಾಧ್ಯತೆ ಕಡಿಮೆ ಅಂತ ಕೂಡ ಹೇಳಲಾಗ್ತದೆ. ಅದೇ ನಾಯಕರಾಗಿರ್ತಕ್ಕಂಥ KS Eshwarappa ಅವರು ಕೂಡ ಮರಳಿ ಬಿಜೆಪಿಗೆ ಬರ್ತಾರೆ ಅಂತ ಹೇಳಲಾಗ್ತದೆ. ಆದ್ರೂ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ತೀರ್ಮಾನ ಕೈಗೊಂಡಿಲ್ಲ.
ಉಚ್ಚಾಟಿತಗೊಂಡ ನಾಯಕರನ್ನು ಮತ್ತೆ ಪಕ್ಷ ಬಿಟ್ಟು ಹೋದ ನಾಯಕರನ್ನು ಹೈಕಮಾಂಡ್ ನಾಯಕರು ತೀರ್ಮಾನ ಕೈಗೊಂಡ ಮೇಲೆ ಬಹುತೇಕ ಅದು ಪಕ್ಷಕ್ಕೆ ಮರಳುವ ಸಾಧ್ಯತೆ ಹೆಚ್ಚು. ಅದು ಚುನಾವಣೆ ಹತ್ತಿರ ಇರ್ತಕ್ಕಂಥ ವೇಳೆ ನಡೆಯುವ ಪ್ರಕ್ರಿಯೆ ಆಗಿದೆ. ಹೀಗಾಗಿ ಬಹುತೇಕ ಯತ್ನಾಳ್ ಅವರ ಪಕ್ಷ ಸೇರ್ಪಡೆ ಇನ್ನಷ್ಟು ದಿನಗಳ ಕಾಲ ಮುಂದಕ್ಕೆ ಹೋಗಬಹುದು ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ನೋಡಿ, ವಿಶೇಷವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಯತ್ನಾಳ್ ಅವರು ಮರಳಿ ಪಕ್ಷಕ್ಕೆ ಬರುವುದಕ್ಕೆ ಹಿರಿಯ ನಾಯಕರ ಒಪ್ಪಿಗೆ ಇದೆಯಾ? ಅದರಲ್ಲೂ ವಿಶೇಷವಾಗಿ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರ ಸಮ್ಮತಿ ಇದೆಯಾ ಎಂಬ ಪ್ರಶ್ನೆ ಮೊದಲ ಪ್ರಶ್ನೆ, ಆದ್ಯತೆಯ ಪ್ರಶ್ನೆ ಇದಾಗಿದೆ. ಯಾಕಂದ್ರೆ ಕಳೆದ ಕೆಲವು ವರ್ಷಗಳಿಂದ ರಾಜ್ಯಾಧ್ಯಕ್ಷರಾಗಿರುವ BY Vijayendra ವಿರುದ್ಧ, ಅದೇ ರೀತಿ BS Yediyurappa ವಿರುದ್ಧ ಪದೇ ಪದೇ ಆರೋಪಗಳನ್ನು ಮಾಡುತ್ತಾ ಪಕ್ಷವನ್ನು ಮುಜುಗರಕ್ಕೀಡು ಮಾಡುವ ಕೆಲಸವನ್ನು ಯತ್ನಾಳ್ ಅವರು ಈ ಹಿಂದೆ ಮಾಡಿದ್ರು. ಅಷ್ಟೇ ಅಲ್ಲ, ಈಗೂ ಕೂಡ ವಿಜಯೇಂದ್ರ ಅವರ ವಿರುದ್ಧ, ಅದೇ ರೀತಿ BS Yediyurappa ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾನೆ ಇರ್ತಾರೆ. ಇಂಥ ಹೊತ್ತಿನಲ್ಲಿ ಒಬ್ಬ ನಾಯಕನನ್ನು, ಪಕ್ಷದಿಂದ ಉಚ್ಚಾಟಿತಗೊಂಡ ನಾಯಕನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಅದು ರಾಜ್ಯ ನಾಯಕತ್ವ ಕೂಡ ತೀರ್ಮಾನ ಮಾಡುತ್ತೆ. ಅಷ್ಟೇ ಅಲ್ಲ, ರಾಜ್ಯ ನಾಯಕತ್ವದಲ್ಲಿ ಪಕ್ಷದೊಳಗೆ ಇಂಥದ್ದೊಂದು ಚರ್ಚೆ ನಡೆಯುತ್ತೆ. ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಒಂದು ಮಾತು ಹೇಳಿದ್ರು, ಯತ್ನಾಳ್ ಅವರನ್ನು ಪಕ್ಷಕ್ಕೆ ಮರಳಿ ಕರೆತರುವ ಕುರಿತು ಯಾವುದೇ ಚರ್ಚೆ ಪಕ್ಷದಲ್ಲಿ ನಡೆದಿಲ್ಲ, ನಡೆಯುತ್ತಿಲ್ಲ ಅಂತ ಹೇಳಿದ್ರು. ಈ ಮೂಲಕ ಯತ್ನಾಳ್ ಅವರಿಗೆ ಪಕ್ಷದೊಳಗೆ ಅವಕಾಶ ಇಲ್ಲ ಎಂಬ ಸಂದೇಶವನ್ನು ಕೆಲವು ದಿನಗಳ ಹಿಂದಷ್ಟೇ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ನೀಡಿದ್ರು. ಅಂದ್ರೆ ಯತ್ನಾಳ್ ಅವರನ್ನು ಪಕ್ಷಕ್ಕೆ ಮರಳಿ ಕರೆತರುವ ಕುರಿತು ಯಾವುದೇ ಚರ್ಚೆ ಪಕ್ಷದೊಳಗೆ ನಡೀತಿಲ್ಲ ಅಂತ ರಾಜ್ಯ ನಾಯಕತ್ವ ಹೇಳಿದಾಗ, ಪಕ್ಷದ ಒಳಗೆ ಆಂತರಿಕವಾಗಿ ಇಂಥದ್ದು ಯಾವುದೇ ಚರ್ಚೆ ನಡೀತಿಲ್ಲ ಅಂತ ರಾಜ್ಯಾಧ್ಯಕ್ಷರ ಸ್ಪಷ್ಟಪಡಿಸಿದಾಗ ಬಹುತೇಕ ಯತ್ನಾಳ್ ಅವರು ಪಕ್ಷ ಸೇರ್ಪಡೆ ಇನ್ನಷ್ಟು ಕಾಲ ಮುಂದಕ್ಕೆ ಹೋಗಬಹುದು. ಅದು ಚುನಾವಣೆ ಹತ್ತಿರ ಕೂಡ ಬಂದ್ರೆ ಬರ್ಬೋದು ಅಥವಾ ಬರದೇ ಕೂಡ ಇರಬಹುದು. ಯಾಕಂದ್ರೆ ಬಹುತೇಕ ಯತ್ನಾಳ್ ಅವರು ಮಾಡಿಕೊಂಡಂತ ಎಡವಟ್ಟು ಏನಪ್ಪಾ ಅಂದ್ರೆ, ಬಹುತೇಕ ನಾಯಕರ ವಿರುದ್ಧ ಅವರು ಒಂದು ಹರಿಹಾಯ್ತಾರೆ. ಅದೇ ರೀತಿ ಅಧ್ಯಕ್ಷರ ವಿರುದ್ಧ, BS Yediyurappa ವಿರುದ್ಧ, ಮತ್ತಿತರ ನಾಯಕರ ವಿರುದ್ಧ ಕೂಡ ಹರಿಹಾಯ್ದ ಬಹುತೇಕ ಉದಾಹರಣೆಗಳಿವೆ. ಅಷ್ಟೇ ಅದೇ ರೀತಿ ಯತ್ನಾಳ್ ಅವರು ಪಕ್ಷಕ್ಕೆ ಬಂದ್ರೆ ಲಾಭವಾಗುತ್ತಾ ಅಥವಾ ನಷ್ಟವಾಗುತ್ತಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಿದೆ. ನೋಡಿ, ಯತ್ನಾಳ್ ಅವರು ಹಿಂದುತ್ವವಾದಿ. ಬಹುತೇಕ ಯತ್ನಾಳ್ ಅವರು ಬಿಜೆಪಿಗೆ ಬಂದ್ರೆ ಲಾಭವಾಗಲಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಆದ್ರೆ ಇದು ಮಾತಿಗೆ ಮಾತ್ರ ಸೀಮಿತ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಹಿಂದುತ್ವದ ಆಧಾರದ ಮೇಲೆ ಬಿಜೆಪಿ ಗೆಲ್ಲುವುದು ಕಷ್ಟ. ಹಂಗ ಗೆಲ್ಲುವಂತಿದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಅಧಿಕಾರ ಸಿಗಬೇಕಾಗಿತ್ತು. ಯಾಕಂದ್ರೆ ಅವತ್ತು ದೇಶದಲ್ಲಿ ಅಯೋಧ್ಯೆ ರಾಮ ಮಂದಿರವನ್ನು ಉದ್ಘಾಟಿಸಲಾಗಿತ್ತು. ಅಷ್ಟೇ ಇಲ್ಲ, ಡಬಲ್ ಇಂಜಿನ್ ಸರ್ಕಾರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿತ್ತು. ಅದೇ ರೀತಿ ಹಲವು ಕೆಲಸಗಳನ್ನು ಕೂಡ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಹಿಂದುತ್ವದ ಪರವಾಗಿ ಕೆಲಸವನ್ನು ಮಾಡಿದ್ದು. ಆದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಕ್ಕಿದ್ದು ಬರೀ 66 ಸ್ಥಾನಗಳು ಮಾತ್ರ. ನೋಡಿ, 2018ರ ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪ ನೇತೃತ್ವದಲ್ಲಿ ಪಕ್ಷ 100ಕ್ಕೆ ಹೆಚ್ಚು ಸ್ಥಾನಗಳನ್ನು ಗೆದ್ದಿತ್ತು.
ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಹಿಂದುತ್ವ ರಾಜಕಾರಣಕ್ಕೆ ನೆಲೆಯಿಲ್ಲ. ಅದೇನಿದ್ರು ಕರಾವಳಿ ಭಾಗ, ಮಧ್ಯ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಹಿಂದುತ್ವದ ಆಧಾರದ ಮೇಲೆ ಸ್ಥಾನಗಳನ್ನು ಗೆಲ್ಲಬಹುದು. ಅದು 40ಕ್ಕಿಂತ ಕಡಿಮೆ ಸ್ಥಾನಗಳನ್ನು ಹಿಂದುತ್ವದ ಆಧಾರದ ಮೇಲೆ ಗೆಲ್ಲಬಹುದು. ಕರಾವಳಿ ಭಾಗದಲ್ಲಿ ಬಿಟ್ರೆ ರಾಜ್ಯದ ವಿವಿಧೆಡೆ ಹಿಂದುತ್ವದ ಆಧಾರದ ಮೇಲೆ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. 40 ಸೀಟುಗಳು ಹಿಂದುತ್ವದ ಆಧಾರದ ಮೇಲೆ ಗೆದ್ರೆ ಅಧಿಕಾರ ಅನುಭವಿಸುವುದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಇವತ್ತು ಬಿಜೆಪಿ ಬೆಳಿಬೇಕಾದ್ರ ಕಾರಣ ಅದು ಯಡಿಯೂರಪ್ಪನವರು ಬಸವಣ್ಣನವರ ತತ್ವದ ಆಧಾರದ ಮೇಲೆ ಒಂದು ರಾಜಕೀಯವನ್ನು ಮಾಡಿದ್ದಾರೆ. ಅದು ಸರ್ವರನ್ನು ಒಳಗೊಂಡಂತ, ಎಲ್ಲರನ್ನು ಒಳಗೊಳ್ಳುವ ರಾಜಕಾರಣ ಮಾಡಿದ್ದರಿಂದ ಇವತ್ತು ಬಿಜೆಪಿ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಬೆಳೆದಿದೆ. ಹಿಂದುತ್ವದ ಆಧಾರದ ಮೇಲೆ ಬಿಜೆಪಿ ಗೆಲ್ಲುವಂತಿದ್ರೆ ಯಾವತ್ತು ಅಧಿಕಾರ ಹಿಡಿತಿತ್ತು. ಯಾಕಂದ್ರೆ ಹಿಂದುತ್ವದಲ್ಲಿ ತುಂಬಾ ಜನ ಫೈರ್ ಬ್ರಾಂಡ್ಗಳಿದ್ದಾರೆ. ಪಕ್ಷವನ್ನು ಅಧಿಕಾರಕ್ಕೆ ತರುವಷ್ಟು ಸಾಮರ್ಥ್ಯ ಅವರಲ್ಲಿಲ್ಲ. ಯಾಕಂದ್ರೆ ಕರ್ನಾಟಕದ ಮತದಾರರು ಬರೀ ಹಿಂದುತ್ವಕ್ಕೆ ಮನ್ನಣೆ ನೀಡುವುದಿಲ್ಲ ಎಂಬುದು ಕೂಡ ಜಗಜ್ಜಾಹೀರಾದಂತ ಮಾತು. ಒಟ್ಟಾರೆಯಾಗಿ ಯತ್ನಾಳ್ ಅವರು ಬಿಜೆಪಿಗೆ ಮರಳುವ ಒಂದು ಮಾತನ್ನು ಆಡಿದ್ದಾರೆ. ಈ ಮಾತಿಗೆ ರಾಜ್ಯ ನಾಯಕತ್ವ ಕೂಡ ಸಹಕರಿಸಬೇಕಾಗುತ್ತಾ. ಅದೇ ರೀತಿ ಕೂಡ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಕೊಟ್ಟರೆ ಮಾತ್ರ ಯತ್ನಾಳ್ ಅವರು ಮರಳಿ ಪಕ್ಷಕ್ಕೆ ಬರುವುದಕ್ಕೆ ಅವಕಾಶ ಸಿಗಬಹುದು. ಬಹುತೇಕವಾಗಿ ರಾಜ್ಯ ನಾಯಕತ್ವಕ್ಕೆ ಸಹಮತವಿಲ್ಲ. ಅದೇ ರೀತಿ ಸದ್ಯದ ಮಟ್ಟಿಗೆ ಯಾವುದೇ ಚುನಾವಣೆಗಳು ಇಲ್ಲ. ಹೀಗಾಗಿ ಯತ್ನಾಳ್ ಅವರು ಪಕ್ಷ ಮರು ಸೇರ್ಪಡೆ ಕಾರ್ಯಕ್ರಮ ಬಹುತೇಕ ವಿಧಾನಸಭೆ ಚುನಾವಣೆ ಹತ್ತಿರ ಹೋಗಬಹುದು ಅಂತ ಕೂಡ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.